ಹಳೆಬೂದನೂರು, ಕಟ್ಟೆದೊಡ್ಡಿ, ಕಾಗೆಹಳ್ಳದದೊಡ್ಡಿ, ಕನ್ನಲಿ ಮತ್ತು ಬಿ ಗೌಡಗೆರೆ ಗ್ರಾಮಗಳಿಗೆ ನೀರೊದಗಿಸುವ ನಾಲೆ ಮತ್ತು ಸೇತುವೆಗಳಿಗೆ 4.95 ಕೋಟಿ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ.ರವಿಕುಮಾರ್ ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, 5 ಕೋಟಿಯಲ್ಲಿ ನಾಲೆ ಅಭಿವೃದ್ಧಿಪಡಿಸಿ ಕೊನೆಯ ಟೈಲ್ಯಾಂಡ್ವರೆಗೂ ಮುಂದಿನ ನೀರಾವರಿ ಸಮಯದಲ್ಲಿ ನೀರು ಪೂರೈಸುವ ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು.
ಆಯ್ಕೆ ಆದ ನಂತರ ಕಾವೇರಿ ನೀರು ಬಂದಂತ ನಾಲೆಯಲ್ಲಿ ಬಂದಾಗ ಅತಿ ಹೆಚ್ಚು ಫೋನು ನಮ್ಮ ಊರಿಗೆ ನೀರು ರೀಚ್ ಆಗಿಲ್ಲ ಅಂತ ಬರ್ತಾ ಇದ್ದಿದ್ದು. ಈ ಬೂದನೂರು, ಕಟ್ಟೆದೊಡ್ಡಿ, ಕನ್ಲಿ ಭಾಗದಲ್ಲಿ ದಿನ ಬೆಳಗ್ಗೆ ಎದ್ರೆ ರೈತರಿಗೆ ಸಮಸ್ಯೆ ಆಗ್ತಾ ಇತ್ತು. ಒಂದು 30-40 ವರ್ಷದಿಂದ ಈ ಭಾಗದ ಕಾಮಗಾರಿಯ ಅಭಿವೃದ್ಧಿ ಒಂದು ನಯಾ ಪೈಸೆನೂ ಬಂದಿಲ್ಲ. ಬಂದಿತ್ತಣ್ಣ? 30 ವರ್ಷ 40 ವರ್ಷದಿಂದ ಇದು ಚಾನಲ್ ಅಭಿವೃದ್ಧಿಗೆ ದುಡ್ಡು ಬಂದಿರಲಿಲ್ಲ. ಇದನ್ನ ಅಭಿವೃದ್ಧಿ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮಂಡ್ಯ ವಿಧಾನಸಭಾ ಕ್ಷೇತ್ರದ ನಾಲೆ ಅಭಿವೃದ್ಧಿ ಆಗಬೇಕು ಅಂತೇಳಿ 100 ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ನಿಮ್ಮೂರು ಮತ್ತೆ ಬೂದನೂರು, ಹೊಸ ಬೂದ್ನೂರಿಗೆ 10 ಕೋಟಿ ಹಾಕಿದ್ದೀನಿ. ಇನ್ನ 5 ಕೋಟಿ ಯಾವುದು ಅಂತ ಹೇಳ್ತೀನಿ, ಅದು ಬರೋವರ ಭೂಮಿ ಪೂಜೆ ಇದೆ, ನೀವೆಲ್ಲ ತಿರ್ಗಾ ಬರಬೇಕು. ಲೊಕೇಶನ್ ಮಾತ್ರ ಶಿಫ್ಟ್. 5 ಕೋಟಿಯಲ್ಲಿ ಚಾನಲ್ ಅನ್ನ ಅಭಿವೃದ್ಧಿ ಮಾಡ್ತೀವಿ. ಇದರಿಂದ ಕೊನೆ ಥೈಲ್ಯಾಂಡ್ವರೆಗೂ ನೀರು ಸರಾಗವಾಗಿ ಹರಿಯುತ್ತೆ. ಮುಂದಿನ ನೀರಾವರಿ ಸಮಯದಲ್ಲಿ ನಿಮ್ಗೆ ಯಾವ ತೊಂದರೆನೂ ಆಗಲ್ಲ. ಇದು ನಮ್ಮ ಪಕ್ಷದ ಒಂದು ಕಮಿಟ್ಮೆಂಟ್. ರೈತರಿಗೆ ಹೇಳಿದ್ವಿ, ನಿಮಗೆ ಸರಾಗವಾಗಿ ನೀರು ಹರಿಯುವಂಥದ್ದನ್ನ ಮಾಡ್ತೀವಿ ಅಂತ. ಮಾತಾಡುವಾಗ ಶಿವಾನಂದಣ್ಣ ಹೇಳಿದ್ರು, ಬೂದನೂರ್ ಮೇಲೆ ರವಿಕುಮಾರ್ಗೆ ಭಾರ ಪ್ರೀತಿ ಅಂತ. ನೀವು ನಮ್ಮ ಮೇಲೆ ಪ್ರೀತಿ ಇಟ್ಕೋಬೇಕು. ಇಟ್ಕೊಂಡ್ರೆ ಈ ತರ ಕಾಮಗಾರಿಗಳು ನಡೀತಾ ಇರ್ತದೆ, ಇಲ್ಲ ಅಂದ್ರೆ ಎಲ್ಲ ಬಂದಾಗ ಹೋಗುತ್ತೆ. ಯಾಕಂದ್ರೆ ಪ್ರೀತಿ ಇದ್ರೇನೆ ಕೊಡೋದು ತಗೊಳ್ಳೋದಿದ್ರೇನೆ ಮುಂದಕ್ಕೆ ಹೋಗೋದು. ಪ್ರೀತಿ ನಮ್ಮ ಹತ್ರ ತಗೊಂಡು ಬೇರೆಯವ್ರ ಪ್ರೀತಿ ಜಾಸ್ತಿ ತೋರ್ತಾ ಇದ್ರೆ ಉಪಯೋಗ ಆಗಲ್ಲ. 40 ವರ್ಷದಿಂದ ನೀವೆಲ್ಲ ಪ್ರೀತಿ ತೋರಿ ತೋರಿ ತೋರಿನೇ ಹಿಂದೆ ಇದ್ದೀರಿ.
ಈ ಸಂದರ್ಭದಲ್ಲಿ ಮನ್ಮುಲ್ ಅಧ್ಯಕ್ಷ ಯುಸಿ ಶಿವಪ್ಪ, ಮಾಜಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಶಿವಾನಂದ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ತ್ಯಾಗರಾಜು, ಬಿಟಿ ಚಂದ್ರಶೇಖರ್, ರಾಮಲಿಂಗಣ್ಣ, ಜಯರಾಮ್, ಗಿರೀಶ್ ಗೌಡ, ರಘು ಸೇರಿದಂತೆ ಗ್ರಾಮದ ಮುಖಂಡರುಗಳು ಹಾಜರಿದ್ದರು.